ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ನಾಗರಿಕ ಬಂಧುಗಳಿಗೆ ಶುಭಾಶಯಗಳು. ನಾವು ಈ ದಿನ ಯೋಗದ ಬಗ್ಗೆ ಪರಿಚಯವನ್ನು ಮಾಡಿಕೊಳ್ತಿದ್ದೇವೆ. ಯೋಗ ಅಂದರೆ ಏನು, ಯೋಗದ ವ್ಯಾಖ್ಯಾನಗಳು ಯಾವ್ಯಾವು ಇದ್ದಾವೆ, ಅವುಗಳನ್ನು ನಾವು ಹೇಗೆ ಸಮರ್ಥಿಸಿಕೊಳ್ಳಬಹುದು, ಹಾಗೆ ಅವುಗಳನ್ನು ಹೇಗೆ ಅಭ್ಯಾಸ ಮಾಡಬಹುದು, ಇದರ ಬಗ್ಗೆ ಕೂಲಂಕಷವಾಗಿ ನಾವು ಪರಿಚಯವನ್ನು ಮಾಡಿಕೊಳ್ಳೋಣ. ನಾನು ಯೋಗಾಚಾರ್ಯ ಡಾಕ್ಟರ್ ಧನ್ವಂತರಿ ಒಡೆಯರ್ ಅಂತ ಸಂಯಮ ಯೋಗ ಮಹಾವಿದ್ಯಾಲಯದಿಂದ ನಾನು ಇವತ್ತು ನಿಮಗೆಲ್ಲ ಯೋಗದ ಪರಿಚಯವನ್ನು ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಇಲ್ಲಿ ನಾನು ನಿಮಗೆಲ್ಲ ನಿಮ್ಮ ಮುಂದೆ ಇದ್ದೇನೆ. ಸಾಮಾನ್ಯ ಜನಗಳಿಗೆ ಯೋಗ ಅಂದರೆ ಏನು ಅಂತಕ್ಕಂಥದ್ದು ಸಾಮಾನ್ಯವಾಗಿ ನಾವೆಲ್ಲ ಏನಂತ ಅರ್ಥ ಮಾಡ್ಕೊಳ್ತೀವಿ. ಯೋಗ ಅಂದರೆ ನಮಗೆಲ್ಲ ಒಬ್ಬ ಋಷಿಮುನಿಗಳ ಚಿತ್ರ, ಒಬ್ಬ ವ್ಯಕ್ತಿ ಆಸನಗಳನ್ನು ಅಥವಾ ಒಂದು ಭಂಗಿಯಲ್ಲಿ ನಿಂತಿರ್ತಕ್ಕಂಥದ್ದು, ಇವನ್ನು ನಾವು ಕಾಣ್ತೀವಿ. ನಮಗೆಲ್ಲ ಗೊತ್ತಿದ್ದಾಗೆ ಆ ಒಂದು ಪದಕ್ಕೆ ಅಷ್ಟು ಮಹತ್ವ ಇದೆ. ಇವತ್ತು ಈ ಯೋಗ ಅಂತಕ್ಕಂಥದ್ದು ಪ್ರಪಂಚದಾದ್ಯಂತ ಹರಡಿರ್ತಕ್ಕಂಥ ಒಂದು ವಿಜ್ಞಾನ ಆಗಿದೆ. ಎಲ್ಲ ದೇಶಗಳು, ವಿದೇಶಗಳು ಇವುಗಳನ್ನು ಅಳವಡಿಸಿಕೊಂಡು ಇವುಗಳನ್ನು ಅಭ್ಯಾಸ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಎಲ್ಲ ಕಡೆ ಎಲ್ಲ ಒಂದು ರಂಗಗಳಲ್ಲೂ ಕೂಡ ಇದು ಯೋಗದ ಪರಿಚಯ ಆಗ್ತಾ ಇದೆ. ಆದರೆ ನಾನಿವತ್ತು ಯಾವುದರ ಬಗ್ಗೆ, ನಾವು ಯೋಗ ಬಗ್ಗೆ ಏನು ಯೋಗ ಅಂದರೆ, ವೈ ಯೋಗ, ಯೋಗದ ವ್ಯಾಖ್ಯಾನಗಳು ಏನೇನು, ಯಾವ ಯಾವ ಋಷಿಗಳು ಇದ್ರ ಬಗ್ಗೆ ಯಾವ ರೀತಿ ಒಂದು ಮನ್ನಣೆಯನ್ನು ನೀಡ್ತಾರೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ.
ಸಾಮಾನ್ಯವಾಗಿ ನಾನು ಹೇಳ್ದಾಗೆ ಎಲ್ಲ ಒಬ್ಬ ವ್ಯಕ್ತಿಗಳಲ್ಲಿ ಯೋಗ ಮಾಡ್ತಾ ಇದ್ದೀನಿ ಅಂದರೆ ಅವರಲ್ಲಿ ಬರ್ತಾ ಇರ್ತಕ್ಕಂಥದ್ದು ಯಾವುದೇ ಒಬ್ಬ ವ್ಯಕ್ತಿ ಒಂದು ಯೋಗಾಸನದ ಭಂಗಿಯಲ್ಲಿ ನಿಂತಿದ್ರೆ ಅದನ್ನು ಯೋಗ ಅಂತ ಕರಿತೀವಿ. ಮೊದಲನೇದಾಗಿ ನಾವು ಯೋಗದ ಬಗ್ಗೆ ಒಂದು ನಮ್ಮಲ್ಲಿ ಇರ್ತಕ್ಕಂಥ ತಪ್ಪು ಕಲ್ಪನೆಗಳನ್ನು ದೂರ ಮಾಡೋಣ. ತಪ್ಪು ಕಲ್ಪನೆಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಸೊ ಮೊದಲನೇದಾಗಿ ನಾವು ಯೋಗ ಅಂತ ಆ ಒಂದು ಪದವನ್ನು ಕೇಳಿದ ತಕ್ಷಣವೇ ನಮಗೆ ಅರ್ಥ ಆಗೋದು ಯೋಗ ಅಂದರೆ ಯೋಗಾಸನ. ಈ ಇದನ್ನು ನಾವು ಮಿತ್ ಅಂತ ಕರಿತೀವಿ, ತಪ್ಪು ಕಲ್ಪನೆ. ಫ್ಯಾಕ್ಟ್ ಅಂದರೆ ವಸ್ತುಸ್ಥಿತಿ ಏನು? Yoga is not a exercise. ಯೋಗ ಒಂದು ದೈಹಿಕ ವ್ಯಾಯಾಮವಲ್ಲ. ಯೋಗ ಅಂತಕ್ಕಂಥದ್ದು ಒಂದು ಸಮಗ್ರವಾದಂಥ ವ್ಯಕ್ತಿತ್ವದ ಒಂದು ವಿಕಸನವಾದಂಥ ವಿಜ್ಞಾನ. Yoga is a holistic discipline ಅಂತ ನಾವು ಕರಿತೀವಿ. ಯೋಗ ಅಂತಕ್ಕಂಥದ್ದು ನಾವೆಲ್ಲ ಏನು ತಿಳ್ಕೊಂಡಿರ್ತೀವಿ, ದೇಹದ ಒಂದು ವ್ಯಾಯಾಮ, ದೇಹದ ಒಂದು ಭಂಗಿ ಅಂತ ತಿಳ್ಕೊಂಡಿರ್ತೀವಿ. ಆದರೆ ಯೋಗ ಅನ್ನೋದು ಒಂದು ಸಮಗ್ರ ವಿಜ್ಞಾನ, ಹೋಲಿಸ್ಟಿಕ್ ಸೈನ್ಸ್ ಅಂತ ಕರಿತೀವಿ. ಅದಕ್ಕೆ ಯೋಗ ಅನ್ನೋದು it is an ancient science derived from Sanskrit verbal root from yuj, means to unite, to join. Yoga ಅಂತಕ್ಕಂಥದ್ದು ಒಂದು ಭಾರತೀಯ ಪುರಾತನ ಸಂಸ್ಕೃತಿ. ಇದು ಸಂಸ್ಕೃತದ ಒಂದು ಧಾತು ಪದವಾದ ಯುಜ್ ಎಂಬ ಒಂದು ಪದದಿಂದ ಬಂದಿರತಕ್ಕಂಥದ್ದು. ಯುಜ್ ಅಂದರೆ ಟು ಯುನೈಟ್, ಟು ಜಾಯಿನ್. ಯುಜ್ಯತೆ ಅನೇನ ಇತಿ ಯೋಗ. ಯಾವುದೇ ಒಂದು ವಸ್ತುವು ಅಥವಾ ಯಾವುದೇ ಒಂದು ಪದಾರ್ಥ ಆಗಬೇಕಾದ್ರೆ ಅನೇಕ ವಸ್ತುಗಳು ಸೇರಬೇಕಾಗತ್ತೆ. ಹಾಗೆ ಇಲ್ಲಿ ನಾವು ಯೋಗದ ಸಾಧನೆಯಲ್ಲಿ ನಾವು ದೇಹ ಮತ್ತು ಮನಸ್ಸನ್ನು ಒಟ್ಟುಗೂಡಿಸಿ ಮಾಡ್ತಕ್ಕಂಥದ್ದು ಯೋಗ ಅಂತ ಕರಿತೀವಿ. ಅದಕ್ಕೆ ಟು ಯುನೈಟ್, ಟು ಜಾಯಿನ್ ಅಂತೀವಿ. ಯೋಗ ಅಂದರೆ ಒಂದುಗೂಡುವುದು ಅಥವಾ ಒಂದಾಗುವುದು, ಸೇರಿಸುವುದು ಅಂತ ಅರ್ಥ ಬರುತ್ತೆ. Yoga means union derived from Sanskrit verbal root yuj, means to unite or to join. Okay, ನಾವು ಯಾವುದೇ ಒಂದು ಯೋಗಾಸನಗಳನ್ನು ಮಾಡಿದಾಗ ನಾನು ತಪ್ಪು ಕಲ್ಪನೆ ನಾವು ಏನಂತ ತಿಳ್ಕೊಳ್ತೀವಿ, ಇದನ್ನು ಯೋಗ ಒಂದು ವ್ಯಾಯಾಮ, ದೈಹಿಕ ವ್ಯಾಯಾಮ ಅಂತ ತಿಳ್ಕೊಂಡಿರ್ತೀವಿ. ಇಲ್ಲಿ ನಮಗೆ ಇದರದ ಒಂದು ವಿವರಣೆ ಏನು ಹೇಳ್ತೀವಿ, ಇದು ದೈಹಿಕ ವ್ಯಾಯಾಮ ಅಲ್ಲ, ದೇಹವನ್ನು ಉಪಯೋಗಿಸ್ಕೊಂಡು, ಶರೀರವನ್ನು ಉಪಯೋಗಿಸಿಕೊಂಡು ಮನಸ್ಸನ್ನು ಒಂದುಗೂಡಿಸ್ ಗೂಡಿಸಿ ಮಾಡ್ತಕ್ಕಂಥ ಒಂದು ಸಾಧನೆ. ಎರಡನೆಯ ಒಂದು ತಪ್ಪು ಕಲ್ಪನೆ, yoga is a magic or a trick ಅಂತ ಕರಿತೀವಿ. ಯೋಗ ಅಂತಕ್ಕಂಥದ್ದು ಒಂದು ಮ್ಯಾಜಿಕ್, ಟ್ರಿಕ್. ಅಂದರೆ ಉದಾಹರಣೆಗೆ ಯಾವುದೇ ಒಬ್ಬ ವ್ಯಕ್ತಿ ಒಂದು ಗಾಜುಗಳ ಪುಡಿಯನ್ನು ಮಾಡಿ ತಿಂತಕ್ಕಂಥದ್ದು, ಅಥವಾ ಒಂದು ರೋಪ್ ಅಂದರೆ ಹಗ್ಗದ ಮೇಲೆ ನಡೀತಕ್ಕಂಥದ್ದು, ಇವೆಲ್ಲ ಯೋಗ ಸಾಧನೆ ಅಂತ ಹೇಳ್ತೀವಿ. ಇವೆಲ್ಲ ಒಂದು ಬೇರೆ ರೀತಿಯಾದ ಒಂದು ಟ್ರಿಕ್, ಅದು ಅವ್ರು ಮಾಡ್ತಕ್ಕಂಥದ್ದು. But yoga is not a magic or a trick. ಇದು ನಾವು ಪ್ರತಿನಿತ್ಯ ಮಾಡ್ತಕ್ಕಂಥ ಒಂದು ಸಾಧನೆ. ಯೋಗ ಅಂತಕ್ಕಂಥದ್ದು it is A ಒಂದು ಇಂಡಿವಿಜುವಲ್ ಪ್ರಾಕ್ಟೀಸ್ ಅಂತ ನಾವು ಕರಿತೀವಿ, ವೈಯಕ್ತಿಕವಾದಂಥ ಒಂದು ಸಾಧನೆ. ಮೂರನೆಯ ಒಂದು ತಪ್ಪು ಕಲ್ಪನೆ ಏನಂದರೆ, yoga is not for woman or yoga is not for pregnant woman. ಯಾವುದೇ ಒಬ್ಬ ಗರ್ಭಿಣಿ ಸ್ತ್ರೀಯರು ಯೋಗವನ್ನು ಮಾಡತಕ್ಕಂಥದ್ದು ಅಲ್ಲ ಅಂತ ತಪ್ಪು ಕಲ್ಪನೆ ಇದೆ. ಆದರೆ ಯೋಗದ ಒಂದು ಸಾಧನೆ ಏನು ಹೇಳುತ್ತೆ, ಯೋಗದ ಒಂದು ವಿಜ್ಞಾನ ಏನು ಹೇಳುತ್ತೆ, ತನ್ನದೇ ಆದಂಥ ಕೆಲವು ಅಭ್ಯಾಸಗಳು, ಉದಾಹರಣೆಗೆ ಕೆಲವು ಆಸನಗಳು ಆ ವ್ಯಕ್ತಿಯ ಸಂಬಂಧಪಟ್ಟ ಹಾಗೆ ಅವರವರ ಒಂದು ಭಾವಕ್ಕೆ ತಕ್ಕ ಹಾಗೆ ಅವರ ಒಂದು ವ್ಯಕ್ತಿತ್ವದ ಅನುಗುಣವಾಗಿ ನಾವು ಯೋಗದ ಸಾಧನೆಯನ್ನು ಮಾಡ್ಬೋದು. ಈಗ ಗರ್ಭಿಣಿ ಸ್ತ್ರೀಯರಿಗೆ ಯೋಗಾಸನಗಳನ್ನು, ಪ್ರಾಣಾಯಾಮಗಳನ್ನು ನಾವು ಮಾಡಬಾರ್ದು ಅಂತ ಹೇಳ್ತೀವಿ. ಅಥವಾ ಯಾವುದೇ ವೈದ್ಯಕೀಯ ಒಂದು ತಜ್ಞರ ಹತ್ರ ಹೋದಾಗ ಈ ಸಂದರ್ಭದಲ್ಲಿ ನೀವು ಯೋಗವನ್ನು ಮಾಡಬಾರ್ದು ಅಂತಾರೆ. ಇಲ್ಲಿ ಯೋಗ ಅಂದರೆ it is ಒಂದು ಸಮಗ್ರ ವಿಜ್ಞಾನ ಅಂತ. ಯೋಗಾಸನ ಒಂದು ಯೋಗದಲ್ಲಿ ಒಂದು ಭಾಗ, ಪ್ರಾಣಾಯಾಮ ಯೋಗದಲ್ಲಿ ಒಂದು ಭಾಗ. ಹಾಗಾಗಿ ಅವರ ಒಂದು ದೇಹಕ್ಕೆ ಅನುಕೂಲವಾಗಿ, ಅವರ ಶಕ್ತಿಗೆ ಅನುಗುಣವಾಗಿ ನಾವು ಏನು ನಿಗದಿಪಡಿಸಿದೆ ಶಾಸ್ತ್ರದಲ್ಲಿ ಅಂತಹ ಅಭ್ಯಾಸಗಳನ್ನು ಯಾವುದೇ ಗರ್ಭಿಣಿ ಸ್ತ್ರೀಯರು ಮಾಡ್ಬೋದು. ಹಾಗೂ ಋತುಸ್ರಾವ ಅಥವಾ ಮಾಸಿಕ ಋತುಸ್ರಾವದಲ್ಲೂ ಕೂಡ ತಜ್ಞರ ಮಾಹಿತಿಯೊಂದಿಗೆ, ತಜ್ಞರ ಒಂದು ದರ್ಶ ಮಾರ್ಗದರ್ಶನದೊಂದಿಗೆ ನಾವು ಕೂಡ ಇದನ್ನು ಅಭ್ಯಾಸ ಮಾಡ್ಬೋದು. ಹಾಗೆ ಯೋಗ ಅಂತಕ್ಕಂಥದ್ದು ಒಂದು ಚಿಕಿತ್ಸೆ ಅಂತ ನಮಗೆ ಇವಾಗೆಲ್ಲ ತಿಳ್ಕೊಂಡಿದ್ದೀವಿ. ಯೋಗ ಅಂತಕ್ಕಂಥದ್ದು ಎಲ್ಲ ಕಾಯಿಲೆಗಳನ್ನು ವಾಸ ವಾಸಿ ಮಾಡುತ್ತೆ ಅಂತಕ್ಕಂಥದ್ದು. ಆದರೆ ಯೋಗ ಅಂತಕ್ಕಂಥದ್ದು ಅದಕ್ಕೆ ನಿಗದಿಪಡಿಸಿದ ಹಾಗೆ ನಾವು ಕೆಲವು ಯಾವ ಯಾವ ಒಂದು ಕಾಯಿಲೆಗಳನ್ನು ವಾಸಿ ಮಾಡ್ಬೋದು ಅಂದರೆ ಅವುಗಳನ್ನು ನಿರ್ವಹಣೆ ಮಾಡ್ಬೋದು ಅಂತ ನಮ್ಮ ಯೋಗಶಾಸ್ತ್ರಗಳು ಹೇಳ್ತೇವೆ. ನಾವು ಏನಂತೀವಿ, ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡುತ್ತೆ ಅಂತಕ್ಕಂಥದ್ದಲ್ಲ. ಯೋಗವನ್ನು ಸಾಧನೆ ಮಾಡಿದ್ರೆ ಎಲ್ಲವನ್ನೂ ದೂರ ಮಾಡ್ತೀವಿ ಅಂತಲ್ಲ. ಸೊ ಇಲ್ಲಿ ಕಾಯಿಲೆಗಳೇ ಬೇರೆ, ಯೋಗ ಸಾಧನೆಯೇ ಬೇರೆ. ಹಾಗಾಗಿ ಕಾಯಿಲೆಗಳಿಗೂ ಯೋಗಕ್ಕೂ ಒಂದು ನಿರ್ದಿಷ್ಟವಾದ ಸಂಬಂಧ ಇದ್ದರೂ ಕೂಡ ಎರಡಕ್ಕೂ ಬೇರೆ ಬೇರೆವಾದ ಅರ್ಥಗಳು ಇರುತ್ತೆ. ಸೊ ಯೋಗ ಅಭ್ಯಾಸ ಮಾಡೋದ್ರಿಂದ ಕಾಯಿಲೆಗಳನ್ನು ದೂರ ಇಡ್ಬೋದು. ಅದಕ್ಕೆ yoga is a preventative medicine ಅಂತೀವಿ. ಅಂದರೆ ನಾವು ಯಾವುದೇ ಕಾಯಿಲೆಗಳನ್ನು ಬರದ ಹಾಗೆ ತಡೆಗಟ್ಟಬೋದು. ಸೊ ಬಂದಿದೆ ಕಾಯಿಲೆಗಳು ಅಂದಾಗ ಅದಕ್ಕೆ ಆದಂಥ ನಿರ್ದಿಷ್ಟವಾದ ಚಿಕಿತ್ಸೆಯ ರೂಪ ಇರುತ್ತೆ. ಇದನ್ನು ತಜ್ಞರ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿದ್ರೆ ನಾವೆಲ್ಲರೂ ಇದನ್ನು ನಾವು ಕಾಯಿಲೆಗಳಿಂದ ದೂರ ಇಡ್ ಇರಬಹುದು.
ಹಾಗೆ ನಾವು ಯೋಗ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಇದನ್ನು ಒಂದು ಧರ್ಮಕ್ಕೆ ಸಂಬಂಧಪಟ್ಟಿದ್ದು. ಯೋಗ is A religion ಅಂತ ಕರಿತೀವಿ, ಅಥವಾ yoga is a Hindu tradition ಅಂತ ಕರಿತೀವಿ. ಅಂದರೆ ಇದು ಭಾರತೀಯರಿಗೆ ಮಾತ್ರ ಸೇರಿದ್ದು, ಹಿಂದೂಗಳಿಗೆ ಮಾತ್ರ ಸೇರಿದ್ದು ಅಂತಕ್ಕಂಥ ಒಂದು ತಪ್ಪ ಕಲ್ಪನೆ ಇದೆ. ಇದು ಒಂದು ಧರ್ಮಕ್ಕೆ ಸೇರಿದ್ದು ಅಂತ, ಇದು ತಪ್ಪು. ಯೋಗ ಅನ್ನೋದಕ್ಕೆ ಯಾವುದೇ ಧರ್ಮ ಇಲ್ಲ. Yoga is not a religion. Anybody can practice. Yoga is a technique, yoga is a tool ಅಂತ ನಾವು ಕರಿತೀವಿ. ಯೋಗದಲ್ಲಿ ಇರ್ತಕ್ಕಂಥ ಒಂದು ಆ ಟೂಲ್ ಅಂತ ನಾವೇನು ಸಾಧನೆ ಅಂತ ನಾವೇನು ಹೇಳ್ತೀವೋ ಅದನ್ನು ಯಾರು ಬೇಕಾದರೂ ಯಾವಾಗ ಬೇಕಾದರೂ ಸಾಧನೆ ಮಾಡಬಹುದು. ಅದಕ್ಕೆ ಇದು ಯಾವುದೇ ಒಂದು ಧರ್ಮಕ್ಕೆ ಸಂಬಂಧಪಟ್ಟದ್ದು ಅಲ್ಲ. ಇದಕ್ಕೆ ಯಾವುದೇ ಜಾತಿ, ಧರ್ಮ, ಒಂದು ಬಣ್ಣ ಯಾವುದೂ ಇಲ್ಲ. ಎಲ್ಲ ಜನಾಂಗೀಯರು ಕೂಡ ಇದನ್ನು ಮಾಡ್ತಕ್ಕಂಥ ಒಂದು ವಿಜ್ಞಾನ. ಅದಕ್ಕೆ ಯೋಗ ಅಂತಕ್ಕಂಥದ್ದು ನಿಮಗೆಲ್ಲ ತಿಳಿದಿದ್ದಾಗೆ ಇದು ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಪ್ರಖ್ಯಾತಿ ಆಗಿರ್ತಕ್ಕಂಥದ್ದು. ದೇಶ ವಿದೇಶಗಳಲ್ಲಿ ಇದನ್ನು ನಾವು ಆಚರಣೆ ಮಾಡ್ತಕ್ಕಂಥದ್ದು. ಯಾಕೆಂದರೆ ಇದು ಸಮಗ್ರವಾದ ಒಂದು ಯೋಗ ವಿಧಾನ, ಜೀವನ ವಿಧಾನ. ಯೋಗ ಅಂತಕ್ಕಂಥದ್ದು ಒಂದು life style. Yoga is a way of life ಅಂತ ಹೇಳ್ತೀವಿ. ನಾವು ಹೇಗೆ ಬದುಕಬೇಕು, ಹೇಗೆ ಜೀವನವನ್ನು ನಿರ್ವಹಿಸಬೇಕು ಅನ್ನೋದನ್ನು ಹೇಳ್ಕೊಡ್ತಕ್ಕಂಥ, ತಿಳಿಸ್ಕೊಡ್ತಕ್ಕಂಥ ವಿಜ್ಞಾನವೇ ಯೋಗ. ಹೀಗೆ ನಾವು ಯೋಗದಲ್ಲಿ ಅನೇಕ ರೀತಿಯಾದ ತಪ್ಪು ಕಲ್ಪನೆಗಳು ಇರೋದ್ರಿಂದ ನಮಗೆ ಎಲ್ಲರಿಗೂ ಗೊಂದಲಗಳು ಉಂಟಾಗಿದೆ. ಹಾಗೆ ಯೋಗ ಅಂತಕ್ಕಂಥದ್ದಕ್ಕೆ ಕೆಲವು ನಿರ್ದಿಷ್ಟವಾದ ಸಮಯ ಬೇಕು, ಇಂತಹದೇ ಒಂದು ಬಟ್ಟೆಯನ್ನು ಧರಿಸಿ ನಾವು ಯೋಗವನ್ನು ಮಾಡಬೇಕು ಅನ್ನೋದು ಒಂದು ತಪ್ಪು ಕಲ್ಪನೆ ಕೂಡ ಇದೆ. ಅಂದರೆ ಯಾವ ಸಂದರ್ಭದಲ್ಲಿ ನಾವು ಯೋಗವನ್ನು ಮಾಡಬೇಕು ಅಂದರೆ ನನಗೆ ಸಮಯ ಇಲ್ಲ ಅಂತ ಹೇಳ್ತಾರೆ, ಬೆಳಗ್ಗೆನೇ ಯೋಗ ಮಾಡಬೇಕು ಅಂತಾರೆ. ಇದು ಒಂದು ತಪ್ಪು ಕಲ್ಪನೆ. ಯೋಗ ಅಂತಕ್ಕಂಥದ್ದು ಇದು ನಿಮಗೆ ಈಗಾಗಲೇ ಮಾಹಿತಿ ಕೊಟ್ಟ ಹಾಗೆ ಇದು ಒಂದು ಜೀವನ ವಿಧಾನ. ಹಾಗಾಗಿ ನಾವು ಒಂದು ಗಂಟೆಗಳ ಕಾಲ ಯೋಗದ ಸಾಧನೆ ವಿವಿಧ ಅಭ್ಯಾಸಗಳನ್ನು ಅಳವಡಿಸಿಕೊಂಡರೂ ನಮ್ಮ ದಿನದ ನಿತ್ಯದಲ್ಲಿ ಬೇರೆ ಬೇರೆ ಅವಧಿಯಲ್ಲಿ ಕೂಡ ಬೇರೆ ಬೇರೆ ರೀತಿಯಾದಂಥ ಯೋಗ ಮಾರ್ಗಗಳನ್ನು ಅನುಸರಿಸ್ತಕ್ಕಂಥದ್ದನ್ನು ನಮ್ಮ ಒಂದು ಯೋಗಶಾಸ್ತ್ರ ನಮಗೆಲ್ಲ ನೀಡಿದೆ. ಅದರ ಬಗ್ಗೆ ಕೂಡ ನಾವು ಪರಿಚಯವನ್ನು ಮಾಡಿಕೊಳ್ಳೋಣ. ಯಾಕೆಂದರೆ ಈಗೇನು ತಪ್ಪ ಕಲ್ಪನೆ ಅಂದರೆ ಎಲ್ರಿಗೂ ಕೂಡ ಏನಾಗುತ್ತೆ, ಒಂದು ನಿರ್ದಿಷ್ಟವಾದ ಸಮಯ ಇದ್ದರೆ ನಾವು ಮಾಡ್ಬೋದು. ಸೊ ಯೋಗಾಸನ ಇಂಥದೇ ಒಂದು ಭಂಗಿಯಲ್ಲಿ ಕುಳಿತುಕೊಂಡು ಮಾಡಬೇಕು ಅನ್ನೋ ತಪ್ಪು ಕಲ್ಪನೆ ಇದೆ. ಆದರೆ ಯೋಗ ಅಟ್ ಎನಿ ಟೈಮ್ ಯಾವ ಸಮಯದಲ್ಲಾದರೂ ಕೂಡ ನಾವು ಮಾಡ್ಬೋದು. ಅದನ್ನು ನಾವು ಮುಂದೆ ತಿಳ್ಕೊಳ್ಳೋಣ. ಅಂದರೆ ಹೇಗೆ ಅಂದರೆ ಊಟ ಮಾಡುವಾಗ ನಾವು ಯೋಗ ಮಾಡ್ಬೋದಾ, ಊಟ ಆದಮೇಲೆ ಯೋಗ ಮಾಡ್ಬೋದಾ, ಅಥವಾ ನಾವು ಕುಳಿತುಕೊಂಡು ಇಂಥ ಸ್ಥಳದಲ್ಲೇ ಮಾಡ್ಬೋದಾ, ಯೋಗವನ್ನು ಕಚೇರಿಯಲ್ಲಿ ಮಾಡ್ಬೋದಾ, ಆಟ ಆಡುವಾಗ ಯೋಗವನ್ನು ಮಾಡ್ಬೋದಾ, ಅದೇ ರೀತಿ ಬೇರೆ ಬೇರೆ ವೈದ್ಯಕೀಯ ರಂಗದಲ್ಲಿರ್ತಕ್ಕಂಥವರು, ವೈದ್ಯರು, ಡಾಕ್ಟರ್ಗಳು ಯೋಗ ಮಾಡ್ಬೋದಾ? ಆಟ ಆಡ್ತಕ್ಕಂಥವರು, ಆಟಗಾರರು ಯೋಗವನ್ನು ಮಾಡ್ಬೋದಾ? ಅವರು ಯಾವ ಸಮಯದಲ್ಲಿ ಆಟ ಆಡುವಾಗ ಯೋಗ ಮಾಡಾಗಿಲ್ಲ ಅನ್ನೋ ತಪ್ಪು ಕಲ್ಪನೆ ಇದೆ. ಅಂದರೆ ಇದನ್ನೆಲ್ಲನೂ ನಾವು ಕೂಡ ಇದರಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲಗಳನ್ನು ದೂರ ಮಾಡೋದಕ್ಕೋಸ್ಕರನೇ ನಾವು ಇವತ್ತಿನ ಒಂದು ಪರಿಚಯವನ್ನು ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಕಚೇರಿಯಲ್ಲಿ ಕುಳಿತಿರ್ತಾನೆ, ಕುಳಿತಿರತಕ್ಕಂಥ ಸಂದರ್ಭದಲ್ಲಿ ಅನೇಕ ರೀತಿಯಾದ ದೈಹಿಕ ಮಾನಸಿಕ ಅಭ್ಯಾಸಗಳನ್ನು ಅವರು ಮಾಡ್ಬೋದು. ಅದಕ್ಕೆ ಯಾವುದೇ ಒಂದು ಸ್ಥಳ ಅಂಥದ್ದು ಬೇಕಾಗಿಲ್ಲ. ಯಾಕೆ ಅಂತಂದರೆ ಸ್ವಚ್ಛವಾದ ಸ್ಥಳ ಮನಸ್ಸಿನ ಒಂದು ಕಲ್ಮಶಗಳನ್ನು ದೂರ ಮಾಡೋದಕ್ಕೆ ಬೇಕೇ ವಿನಃ ಯಾವುದೇ ಕೆಲಸ ಮಾಡ್ತಾಯಿದ್ರೆ, ಉದಾಹರಣೆಗೆ ಚಾಲನೆಯನ್ನು ಮಾಡ್ತಾ ಇರ್ತಾನೆ, ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಆ ಡ್ರೈವಿಂಗ್ ಮಾಡೋ ಸಂದರ್ಭದಲ್ಲಿ ತಾನು ಮನಸ್ಸನ್ನು ಪರಿಪೂರ್ಣವಾಗಿ ಅವನು ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡಾಗ ಒಂದು ಆ ನಿರ್ದಿಷ್ಟವಾದಂಥ ಒಂದು ಚಾಲನೆ ಸುಲಭ ಆಗತ್ತೆ. ಅದಕ್ಕೋಸ್ಕರ ಯಾವ ವ್ಯಕ್ತಿ ಯಾವಾಗಲೇ ಆಗಲಿ ಯೋಗವನ್ನು ಮಾಡ್ತಕ್ಕಂಥದ್ರ ಬಗ್ಗೆ ನಮ್ಮಲ್ಲಿರ್ತಕ್ಕಂಥ ತಪ್ಪು ಕಲ್ಗಳನ್ನು ತ ಕಲ್ಪನೆ ದೂರ ಮಾಡಿಕೊಂಡು ನಾವು ಯೋಗದ ಒಂದು ಪರಿಚಯವನ್ನು ಮಾಡಿಕೊಂಡ್ರೆ ಎಲ್ಲ ವ್ಯಕ್ತಿಗಳು ಸಮಗ್ರವಾಗಿ ಪ್ರತಿನಿತ್ಯ ಯೋಗವನ್ನು ಒಂದು ಸಾಧನೆಯ ರೂಪದಲ್ಲಿ ಅಭ್ಯಾಸ ಮಾಡ್ಬೋದು. ಇವೆಲ್ಲವೂ ಒಂದು ತಪ್ಪು ಕಲ್ಪನೆಗಳು. ಆದರೆ ಯೋಗ ಅಂದರೆ ಈಗಾಗಲೇ ನಾನು ಮುಂಚೆನೇ ಹೇಳ್ದಾಗೆ ಒಂದು ಭಾರತೀಯ ಸಂಸ್ಕೃತಿ. ಇದು ಒಂದು ಯೋಗ ಅಂದರೆ ಒಂದು ಪ್ರಕೃತಿ. ಪ್ರಕೃತಿ ಅಂದರೆ ನಮ್ಮ ಒಂದು ಜೀವನ. ಪ್ರಕೃತಿ ಅಂದರೆ ನಾವು ಯಾರು ಅಂತಕ್ಕಂಥದ್ದನ್ನು ಅರ್ಥ ಮಾಡಿಸ್ತಕ್ಕಂಥ ಒಂದು ವಿಜ್ಞಾನ. ಯೋಗ ಅಂತಕ್ಕಂಥದ್ದಕ್ಕೆ ನಾವು ಎರಡು ವಸ್ತುಗಳನ್ನು ಸೇರಿಸ್ತಕ್ಕಂಥದ್ದು ಅಂತೆ. ಯುಜ್ಯತೆ ಅನೇನ ಇತಿ ಯೋಗ. ದೈನಂದಿನ ಕೆಲಸಗಳಲ್ಲಿ ಅಂದರೆ ಯೋಗಾಸನಗಳನ್ನು ಮಾಡುವಾಗ, ಪ್ರಾಣಾಯಾಮಗಳನ್ನು ಮಾಡುವಾಗ ನಾವು ದೇಹ ಮನಸ್ಸನ್ನು ಒಂದುಗೂಡಿಸ್ತೇವೆ. ಹಾಗೆ ಒಂದು ಆಧ್ಯಾತ್ಮಿಕವಾಗಿ ಟ್ರೆಡಿಷನಲಿ ನಮ್ಮ ಕಲಾತ್ಮಕವಾಗಿ ಯೋಗ ಅಂದರೆ ಜೀವಾತ್ಮವನ್ನು ಪರಮಾತ್ಮನಲ್ಲಿ ಸೇರಿಸ್ತಕ್ಕಂಥದ್ದು. ನಮ್ಮಲ್ಲಿರ್ತಕ್ಕಂಥ ಅಂತರಂಗದಲ್ಲಿ ಇರೋ ಜೀವಾತ್ಮವನ್ನು ನಾವು ಪರಮಾತ್ಮನಲ್ಲಿ ವಿಲೀನಗೊಳಿಸ್ತಕ್ಕಂಥದ್ದೇ ಯೋಗ ಅಂತ ಹೇಳ್ತೀವಿ. ಹಾಗಾಗಿ ಈ ಎಲ್ಲ ತಪ್ಪು ಕಲ್ಪನೆಗಳನ್ನು ದೂರ ಮಾಡಿದಾಗ ಮಾತ್ರ, ನಮ್ಮ ಮನಸ್ಸಿನಿಂದ ದೂರ ಆದಾಗ ಎಲ್ಲ ವ್ಯಕ್ತಿಗಳು ಎಂಟು ವರ್ಷದಿಂದ ಎಂಬತ್ತು ವರ್ಷದಲ್ಲಿ ಇರ್ತಕ್ಕಂಥ ಎಲ್ಲ ಯುವಕ ಯುವತಿಯರು ಎಲ್ಲರೂ ಕೂಡ ಈ ಯೋಗ ಸಾಧನೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಅವರ ಜೀವನದ ಗುರಿ ಏನಿದೆಯಲ್ಲ, ನಾವು ಮುಕ್ತಿ ಅಥವಾ ಮೋಕ್ಷ ಅಂತ ಏನು ಹೇಳ್ತೀವಿ ಅದನ್ನು ಸಾಧನೆ ಮಾಡ್ಬೋದು, ದೈವಿ ಸಾಕ್ಷಾತ್ಕಾರವನ್ನು ಅನುಭವಿಸಬಹುದು. ಇದನ್ನು ಆತ್ಮ ಸಾಕ್ಷಾತ್ಕಾರ ಅಂತ ಹೇಳ್ತೀವಿ. ಇದೆಲ್ಲ ಒಂದು ಸಮಗ್ರವಾದ ನಮ್ಮ ಯೋಗ ಪರಿಚಯ. ಆದರೆ ಯಾವ ಯಾವ ವ್ಯಕ್ತಿಗಳು ಯೋಗದ ಬಗ್ಗೆ ಏನೇನು ಹೇಳ್ತಾರೆ, ಯಾವ ಯಾವ ಋಷಿಮುನಿಗಳು ಏನೇನು ಹೇಳ್ತಾರೆ ಅಂತಕ್ಕಂಥದ್ದು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮ್ಮ ಭಾರತದ ಯೋಗ ಶಾಸ್ತ್ರದಲ್ಲಿ, ಭಾರತೀಯ ಒಂದು ಯೋಗ ತತ್ವಶಾ ತತ್ವಶಾಸ್ತ್ರಗಳಲ್ಲಿ ಯೋಗದು ಯೋಗ ಒಂದು ಭಾಗ, ಯೋಗ ದರ್ಶನ ಅಂತಕ್ಕಂಥದ್ದು ಒಂದು ಭಾಗ. ಆರು ತತ್ವಶಾಸ್ತ್ರಗಳಲ್ಲಿ ಯೋಗ ದರ್ಶನ ಒಂದು. ಈ ಯೋಗಶಾಸ್ತ್ರವನ್ನು ಸಮಗ್ರವಾಗಿ ಒಂದು ರೂಪಕ್ಕೆ ತಂದಂಥ ವ್ಯಕ್ತಿ ಪತಂಜಲಿ ಮಹರ್ಷಿಗಳು, ಮಹರ್ಷಿ ಪತಂಜಲಿಗಳು ತಮ್ಮ ಯೋಗ ಸೂತ್ರದಲ್ಲಿ ನೂರ ತೊಂಬತ್ತಾರು ಸೂತ್ರಗಳನ್ನು ನಮಗೆಲ್ಲ ಕೊಡ್ತಾರೆ ಯೋಗ ಸಾಧನೆಗೆ. ಸೊ ಯೋಗ ಅಂತಕ್ಕಂಥದ್ದು ಐದು ಸಾವಿರ ವರ್ಷಗಳ ಹಿಂದೆಯೇ ಪತಂಜಲಿ ಮಹರ್ಷಿಗಳು ಯೋಗವನ್ನು ಸಮಗ್ರವಾಗಿ ಎಲ್ಲರೂ ಸಾಧಿಸುವ ಮಟ್ಟಕ್ಕೆ ಸೂತ್ರಗಳ ಪತಂಜಲಿ ಯೋಗ ಸೂತ್ರಗಳಲ್ಲಿ ನೀಡ್ತಾರೆ. ಇವರು ಏನು ಹೇಳ್ತಾರೆ ಯೋಗ ಅಂದರೆ, ಯೋಗಶ್ಚಿತ್ತ ವೃತ್ತಿ ನಿರೋಧ. ತಮ್ಮ ಪ್ರಥಮ ಅಧ್ಯಾಯವಾದ ಸಮಾಧಿ ಪಾದದ ಎರಡನೆಯ ಸೂತ್ರದಲ್ಲಿ ಅವರು ಯೋಗಶ್ಚಿತ್ತ ವೃತ್ತಿ ನಿರೋಧ. ಯೋಗಶ್ಚಿತ್ತ ವೃತ್ತಿ ನಿರೋಧ ಅಂದರೆ ನಮ್ಮ ಮನಸ್ಸಿನಲ್ಲಿ ಚಿತ್ತದಲ್ಲಿ ಏಳ್ತಕ್ಕಂಥ ಅಲೆಗಳ ಮೇಲೆ ಹತೋಟಿಯನ್ನು ತರ್ತಕ್ಕಂಥ ಒಂದು ಸಾಧನವೇ ಯೋಗ ಅಂತ ಹೇಳ್ತಾರೆ. Yoga is gaining mastery over the modifications of the mind. ಮನಸ್ಸಿನ ಮೇಲೆ ಮನಸ್ಸಿನಲ್ಲಿ ಏಳ್ತಕ್ಕಂಥ ಅಲೆಗಳು. ಈ ಮನಸ್ಸು ಅಂತಕ್ಕಂಥದ್ದು ಚಂಚಲ. ಸೊ ನಾವು ಒಂದು ಕೂತಿದ್ರೂ ಕೂಡ ಮನಸ್ಸು ಒಂದೇ ಕಡೆ ಇರೋದಿಲ್ಲ, ಚಂಚಲವಾಗಿ ಪ್ರತಿ ಪ್ರತಿಯೊಂದು ಕ್ಷಣದಲ್ಲೂ ಇಲ್ಲಿ ಅಲ್ಲಿ ಒಲ್ಲಿ ಎಲ್ಲ ಕಡೆ ಓಡಾಡ್ತಾ ಇರುತ್ತೆ. ಈ ಮನಸ್ಸಿಗೆ ಐದು ಮುಖಗಳು. ಈ ಐದು ಮುಖಗಳು ಯಾವ್ಯಾವು ಅಂದರೆ ಕ್ಷಿಪ್ತ, ವಿಕ್ಷಿಪ್ತ, ಮೂಢ, ಏಕಾಗ್ರ, ನಿರುದ್ಧ. ಈ ಐದು ಮನಸ್ಸಿನ ಭಾಗಗಳು ಪ್ರತಿಯೊಬ್ಬ ವ್ಯಕ್ತಿಗಳಲ್ಲೂ ಇದಿರುತ್ತೆ. ಮನಸ್ಸು ಏಕಾಗ್ರತೆಯಾಗಿ ಇರೋದಿಲ್ಲ, ಯಾಕಂದರೆ ಇದರ ಸ್ವಭಾವವೇ ಚಂಚಲ. ಈ ಚಂಚಲವಾದ ಮನಸ್ಸಿನ ಮೇಲೆ ನಾವು ಹತೋಟಿಯನ್ನು ತರ್ತಕ್ಕಂಥದ್ದೇ ಯೋಗ ಅಂತ ಪತಂಜಲಿ ಮಹರ್ಷಿಗಳು ಹೇಳ್ತಾರೆ. ಸೊ ಕ್ಷಿಪ್ತ ಅಂದರೆ ಡಿಸ್ಟರ್ಬ್ಡ್ ಮೈಂಡ್. ನಾವು ಕೂತಿರ್ತೀವಿ, ಎಷ್ಟೋ ಮನಸ್ಸಿನ ಗೊಂದಲಗಳು ಮೊದಲೇ ಇರ್ತಕ್ಕಂಥ ಗೊಂದಲಗಳಲ್ಲಿ ನಮ್ಮ ಮನಸ್ಸು ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಚಂಚಲವಾಗ್ತಾ ಇರುತ್ತೆ, ಅಲ್ಲೋಲ ಕಲ್ಲೋಲ ಆಗ್ತಾ ಇರುತ್ತೆ. ವಿಕ್ಷಿಪ್ತ ಅಂದರೆ ಸ್ಕ್ಯಾಟರ್ಡ್ ಮೈಂಡ್ ಅಂತೀವಿ. ಇದಕ್ಕೆ ಬಟರ್ಫ್ಲೈ ಮೈಂಡ್, ಒಂದು ಕಡೆ ಇಲ್ಲಿರುತ್ತೆ, ಇನ್ನೊಂದು ಕ್ಷಣದಲ್ಲಿ ಇನ್ನೊಂದು ಕಡೆ ಇರುತ್ತೆ, ಇನ್ನೊಂದು ಕ್ಷಣ ಇನ್ನೊಂದು ಕಡೆ ಹೋಗ್ತಾ ಇರುತ್ತೆ. ಹಾಗಾಗಿ ಇದನ್ನು ಸ್ಕ್ಯಾಟರ್ಡ್ ಮೈಂಡ್ ಅಂತ ಕೆಲವ್ರದ್ದು ಇರುತ್ತೆ. ಮೂರನೇದು ಮೂಢ ಅಂತ ಹೇಳ್ತೀವಿ. ಮೂಢ ಅಂತ ಅಂದರೆ ಲೇಸಿ ಮೈಂಡ್. ಒಂದು ಯಾವಾಗಲೂ ಇದಕ್ಕೆ ಡಾಂಕಿ ಮೈಂಡ್ ಅಂತೀವಿ, ಜಡತ್ವ ಉಳ್ಳವಾದ ಮನಸ್ಸು. ಈ ಮೂರು ಮನಸ್ಸು ಸ್ಥಿತಿ ಉಳ್ಳವರು ಯಾವುದೇ ಒಂದು ಸಾಧನೆಯನ್ನು ಮಾಡೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಯೋಗ ಸಾಧನೆಯಿಂದ ಮನಸ್ಸನ್ನು ಏಕಾಗ್ರತೆ ಸ್ಥಿತಿಗೆ ತರಬಹುದು, ಅದನ್ನು ಏಕಾಗ್ರ ಅಂತ ಹೇಳ್ತೀವಿ. ಇನ್ನೊಂದು ನಿರುದ್ಧ. ಓಕೆ, ಸೊ ಒಂದು ಕ್ಷಿಪ್ತ, ವಿಕ್ಷಿಪ್ತ, ಮೂಢ, ಏಕಾಗ್ರ, ನಿರುದ್ಧ. ಸೊ ನಿರುದ್ಧ ಅಬ್ಸಾರ್ಪ್ಷನ್ ಅಂತೀವಿ, ಏಕಾಗ್ರ ಅಂದರೆ ಕಾನ್ಸಂಟ್ರೇಟೆಡ್ ಮೈಂಡ್ ಅಂತೀವಿ. ಅದಕ್ಕೆ ಯೋಗದ ಪದಕ್ಕೆ ಯುಜ್ ಎಂಬ ಒಂದು ಪದಕ್ಕೆ ಯುಜ್ ಯುಜಿರ್ ಯೋಗೆ ಅಂತೀವಿ, ಟು ಯುನೈಟ್. ಅದಕ್ಕೆ ಅರ್ಥ ಟು ಯುನೈಟ್ ಅಂತ ಹೇಳ್ತೀವಿ, ಒಂದಕ್ಕೊಂದು ಸೇರಿಸ್ತಕ್ಕಂಥದ್ದು. ಹಾಗೆ ಯುಜ್ ಸಮಾಧವ್ ಅಂತೀವಿ. ಯುಜಿ ಯುಜ್ ಸಮಾಧವ್ ಅಂದರೆ Means to deep concentration of mind, ಮನಸ್ಸನ್ನು ಆಳವಾಗಿ ಏಕಾಗ್ರತೆಗೆ ಸ್ಥಿತಿಗೆ ತರೋದು. ಹಾಗೆ ಯುಜ್ ಸಂಯಮೇ ಅಂತೀವಿ. ಸಂಯಮ ಅಂದರೆ ಮನಸ್ಸನ್ನು ಹತೋಟಿಗೆ ತರ್ತಕ್ಕಂಥದ್ದು, ಸೆಲ್ಫ್ ರಿಸ್ಟ್ರೈನ್. ಇವೆಲ್ಲವನ್ನು ನಾವು ಅಭ್ಯಾಸ ಮಾಡಿದಾಗ ಜೀವಾತ್ಮ ಪರಮಾತ್ಮನಲ್ಲಿ ಒಂದಾಗಿಸಲು ಸಾಧ್ಯ ಅಂತಕ್ಕಂಥದ್ದನ್ನು ಪತಂಜಲಿ ಮಹರ್ಷಿಗಳು ಎರಡನೆಯ ಸೂತ್ರದಲ್ಲಿ ಯೋಗ ಚಿತ್ತ ವೃತ್ತಿ ನಿರೋಧ ಅಂತ ಹೇಳ್ತಾರೆ. ಆ ಎರಡನೆಯ ಸೂತ್ರದಲ್ಲಿ ಅವರು ಹೇಳಿದ ನಂತರ ಏನಾಗುತ್ತೆ, ನೀವು ಮನಸ್ಸಿನ ಪ್ರಭು ಮೇಲೆ ಪ್ರಭುತ್ವವನ್ನು ಸಾಧನೆ ಮಾಡಿದ ಮೇಲೆ ನೀವು ಏನು ಕಾಣ್ತೀರ ಅಂದರೆ ತದಾದೃಷ್ಟು ಸ್ವರೂಪೇ ಅವಸ್ಥಾನಂ, ಅಂದರೆ ನಿಮ್ಮ ನಿಜವಾದ ಸ್ವರೂಪವನ್ನು ನೀವು ಕಾಣ್ತೀರಾ. ಸೊ ನಮ್ಮ ಮನಸ್ಸು ಏಕಾಗ್ರತೆ ಸ್ಥಿತಿಗೆ ಬಂದಾಗ ನಮ್ಮ ನಿಜವಾದ ಸ್ವರೂಪ ಮೂರು ಗುಣಗಳಿಂದ ಮಾಡಿರ್ತಕ್ಕಂಥದ್ದು, ತ ಸತ್ವ, ತಮಸ್, ರಜಸ್ ಅಂತ ಮೂರು ಗುಣಗಳನ್ನು ಮೀರಿ ನಾವು ಇರ್ತಕ್ಕಂಥ ಗುಣ ಗುಣಾತೀತ ಅಂತೀವಿ. ಅದನ್ನು ಸಚ್ಚಿತ್ ಆನಂದದ ಸ್ವರೂಪ ಅಂತ ಹೇಳ್ತೀವಿ. ಇದನ್ನು ನಮ್ಮ ನಿಜವಾದ ಸ್ವರೂಪ, ಇದನ್ನು ಕಾಣ್ತಕ್ಕಂಥದ್ದು ಯೋಗ. ಇದಕ್ಕೆ ಯೋಗದ ಒಂದು ಗುರಿ ಅಂತೀವಿ, ಮೂಲ ಅಂತೀವಿ, ಏಯ್ಮ್ ಅಂತ ಹೇಳ್ತೀವಿ. ಏಯ್ಮ್ ಆಫ್ ಯೋಗ ಅಂದರೆ ಏನು? ಯೋಗ ಚಿತ್ತ ವೃತ್ತಿ ನಿರೋಧ. ಎರಡನೆಯದು, ನಮ್ಮ ಉಪನಿಷತ್ತುಗಳಲ್ಲಿ ಯೋಗದ ಬಗ್ಗೆ ಅನೇಕ ರೀತಿಯಾದ ವ್ಯಾಖ್ಯಾನಗಳು ಇದ್ದಾವೆ. ಭಾರತೀಯ ಒಂದು ಶಾಸ್ತ್ರ ತತ್ವಶಾಸ್ತ್ರಗಳಲ್ಲಿ ಒಂದು ಗ್ರಂಥಗಳಲ್ಲಿ ವೇದಗಳು ನಮಗೆ ಬಹಳ ಮುಖ್ಯ. ಈ ವೇದಗಳಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಈ ಯೋಗ ಎಂಬ ಶಬ್ದ ಮೊದಲನೆಯದಾಗಿ ನಾವು ಋಗ್ವೇದದಲ್ಲಿ ಕಾಣ್ತೇವೆ. ಈ ಋಗ್ವೇದದಲ್ಲಿರ್ತಕ್ಕಂಥ ಯೋಗ ಹಾಗೆ ಉಪನಿಷತ್ತುಗಳಲ್ಲಿ ಬರ್ತಕ್ಕಂಥ ಈ ವ್ಯಾಖ್ಯಾನಗಳಲ್ಲಿ ಒಂದು ಕಠೋಪನಿಷತ್ತು ಏನು ಹೇಳುತ್ತೆ, ತಾಂ ಯೋಗಮಿತಿ ಮನ್ಯಂತೆ ಸ್ಥಿರಂ ಇಂದ್ರಿಯ ಧಾರಣಂ ಅನ್ನುತ್ತೆ. ಇಂದ್ರಿಯಗಳ ಮೇಲೆ ಹತೋಟಿಯನ್ನು ಸಾಧನೆ ಮಾಡ್ತಕ್ಕಂಥದ್ದು ಯೋಗ. ಸೊ ಎಲ್ಲ ಇಂದ್ರಿಯಗಳನ್ನು ನಾವು ನಮ್ಮ ಹತೋಟಿಗೆ ತಂದು ಒಂದು ನಿಗ್ರಹ ಮಾಡಿದಾಗ ಅದಕ್ಕೆ ಯೋಗ ಅಂತ ನಾವು ಕರಿತೇವೆ. ಹಾಗಾಗಿ ಮನಸ್ಸಿನಲ್ಲಿ ಒಂದು ಮತ್ತು ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳನ್ನು ಎಲ್ಲ ಒಟ್ಟಾಗಿ ನಾವು ನಮ್ಮ ಹತೋಟಿಗೆ ತಂದಾಗ ಆ ಯೋಗ ಸಾಧನೆ ಆಗತ್ತೆ ಅಂತಕ್ಕಂಥದ್ದಕ್ಕೆ ಯೋಗ ಅವರು ತಾಮ್ ಯೋಗ ಮಿತಿ ಮನ್ಯಂತೆ ಸ್ಥಿರಂ ಇಂದ್ರಿಯ ಧಾರಣಂ ಅಂತಕ್ಕಂಥದ್ದು ಉಪನಿಷತ್ತಲ್ಲಿ ಹೇಳ್ತಾರೆ. ಹಾಗೆ ಮತ್ತೊಬ್ಬ ಋಷಿ ಯೋಗ ವಾಸಿಷ್ಠರು ಏನು ಹೇಳ್ತಾರೆ ಅಂದರೆ ಮನಃ ಪ್ರಶಮನೋಪಾಯ ಇತ್ಯಭಿಧೀಯತೆ ಯೋಗ. ನೋಡಿ, ನಾವು ಈಗ ಮನಸ್ಸನ್ನು ಏಕಾಗ್ರತೆಯಲ್ಲಿ ನಾವು ಒಂದು ಹತೋಟಿಗೆ ತಂದಾಗ ಯೋಗಶ್ಚಿತ್ತ ವೃತ್ತಿ ನಿರೋಧ ಅಂದಾಗ, ಸೊ ಯೋಗಶ್ಚಿತ್ತ ವೃತ್ತಿ ನಿರೋಧಾಗ ನಿರೋಧ ಆದಾಗ ಯಾವಾಗ ನಾವು ನಮ್ಮ ಹತೋಟಿಗೆ ತರ್ಬೋದು ಅಂದರೆ ಎಲ್ಲ ಇಂದ್ರಿಯಗಳನ್ನು ನಾವು ಹತೋಟಿಗೆ ತಂದಾಗ. ಮತ್ತೊಬ್ಬ ಋಷಿ ಏನು ಹೇಳ್ತಾನೆ, ನೀವು ಎಲ್ಲ ಇಂದ್ರಿಯಗಳನ್ನು ನೀವು ಹೇಳ್ದಾಗೆ ನೀವು ಕಣ್ಣು, ಕಿವಿ, ಮೂಗು, ನಾಲಿಗೆ ಎಲ್ಲ ಇಂದ್ರಿಯಗಳನ್ನು ನಾವು ಒಂದು ಹಂತಕ್ಕೆ ಬಂದಾಗ ಮನಸ್ಸು ಪ್ರಶಾಂತವಾಗುತ್ತೆ. ಅದಕ್ಕೆ ಮನಃ ಪ್ರಶಮನೋಪಾಯ ಯೋಗ ಇತ್ಯಭಿಧೀಯತೆ ಅಂತ ಹೇಳ್ತಾರೆ. ಯೋಗ ಒಂದು ಮನಸ್ಸನ್ನು ಪ್ರಶಾಂತಗೊಳಿಸ್ತಕ್ಕಂಥದ್ದು ಉಪಾಯ. Yoga is a skillful action ಅಂತಾರೆ. Yoga is a skillful method ಅಂತಕ್ಕಂಥದ್ದು ನಾವು ಯೋಗ ವಸಿಷ್ಠರು ಹೇಳ್ತಕ್ಕಂಥದ್ರಲ್ಲಿ ತಿಳ್ಕೊಬೋದು. ಹಾಗೆ ಭಗವದ್ಗೀತೆಯಲ್ಲಿ ಕೂಡ ಏನು ಹೇಳ್ತಾನೆ ಕೃಷ್ಣ, ಯೋಗ ಕರ್ಮಸು ಕೌಶಲಂ. ಯೋಗ ಅಂದರೆ ಕರ್ಮಸು ಕೌಶಲ, ನಾವು ಮಾಡ್ತಕ್ಕಂಥ ಕೆಲಸವು ಕುಶಲತೆಯಿಂದ ಕೂಡಿರ್ತಕ್ಕಂಥದ್ದು ಯೋಗ ಅಂತ ಕೃಷ್ಣ ಹೇಳ್ತಾನೆ. ಹಾಗೆ ಕೃಷ್ಣ ಮತ್ತೊಂದು ವ್ಯಾಖ್ಯಾನ ಏನಂತ ಕೊಡ್ತಾನೆ ಅಂತಂದರೆ, ಸಮತ್ವಂ ಯೋಗ ಉಚ್ಯತೆ. ಸಮತ್ವಂ ಯೋಗ ಉಚ್ಯತೆ ಅಂದರೆ ಎಲ್ಲವನ್ನು ಸಮಭಾವದಿಂದ ಸ್ವೀಕಾರ ಮಾಡ್ತಕ್ಕಂಥದ್ದಕ್ಕೆ ಯೋಗ ಅಂತಕ್ಕಂಥದ್ದನ್ನು ಕೃಷ್ಣ ಹೇಳ್ತಾನೆ. ಹಾಗೆ ಕೃಷ್ಣ ಮತ್ತೊಂದು ಒಂದು ಶ್ಲೋಕದಲ್ಲಿ ಏನು ಹೇಳ್ತಾನೆ, ಈ ಯೋಗವನ್ನು ಎ ಸ್ಟೇಟ್ ಆಫ್ ಮೈಂಡ್ ಅಂತಾನೆ. ಅಂದರೆ ಯೋಗಸ್ಥ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ ಸಿದ್ಧೋ ಸಮೋಭೂತ್ವ ಸಮತ್ವಂ ಯೋಗ ಉಚ್ಯತೆ. Yoga is equanimity. ಯೋಗ ಅಂದರೆ ಎಲ್ಲವನ್ನು ಸಮಭಾವವಾಗಿ ಸ್ವೀಕಾರ ಮಾಡ್ತಕ್ಕಂಥದ್ದು. ಸೋಲು, ಗೆಲುವು, ನೋವು, ನಲಿವು, ದುಃಖ ಎಲ್ಲವನ್ನು ಸಮವಾಗಿ ಸಮಭಾವವಾಗಿ ಸ್ವೀಕಾರ ಮಾಡುವುದೇ ಯೋಗ ಅಂತ ಕೃಷ್ಣ ಹೇಳ್ತಾನೆ. ಇವೆಲ್ಲವನ್ನೂ ನಾವು ಅರಿತು ಜೀವನದಲ್ಲಿ ಯೋಗವನ್ನು ಅಳವಡಿಸಿಕೊಂಡಾಗ ನಮ್ಮ ಜೀವನ ಒಂದು ಉತ್ತಮವಾದಂಥ ಜೀವನವನ್ನು ಸಾಧಿಸುವ ಒಂದು ಹಾದಿ ನಮಗೆಲ್ಲ ಸಿಗುತ್ತೆ. ಈ ಯೋಗದ ಪರಿಚಯವನ್ನು ನಾವು ಈ ರೀತಿ ಮಾಡಿಕೊಳ್ತಾ ಮುಂದಿನ ಒಂದು ಹಂತದಲ್ಲಿ ಯೋಗದ ಇತಿಹಾಸ ಹೇಗೆ ಅದು ಹಾದಿ ನಡೆದು ಬಂದಿದೆ, ಹಾಗೆ ಯೋಗಾಸನಗಳಂದ್ರೇನು, ಪ್ರಾಣಾಯಾಮಗಳಂದ್ರೇನು, ಅಷ್ಟಾಂಗ ಯೋಗ, ಇವುಗಳನ್ನೆಲ್ಲವನ್ನು ನಾವು ಪರಿಚಯ ಮಾಡಿಕೊಳ್ಳೋಣ. ನಮಸ್ಕಾರ. ಓಂ ನಮಃ ಶಿವಾಯ.